ತಿಪಟೂರು ಮತ್ತು ಚಿಕ್ಕನಾಯಕನಹಳ್ಳಿ ಎತ್ತಿನಹೊಳೆಯ ಭೂ ಸ್ವಾಧೀನವಾಗಿರುವ ರೈತರ ಬಾಕಿ ಹಣ ಜಮಾ ಮಾಡುವ ಕುರಿತು ತಿಪಟೂರು ವಿಭಾಗದ ಉಪವಿಭಾಗಾಧಿಕಾರಿ ಸಪ್ತಶ್ರೀ ಮೇಡಂ ಪತ್ರಿಕಾಗೋಷ್ಠಿ ನಡೆಸಿದರು. ಸರ್ಕಾರದ ಬಹುಮಹತ್ವಾಕಾಂಕ್ಷಿ ಯೋಜನೆಯಾದ ಎತ್ತಿನಹೊಳೆ ಯೋಜನೆ ಕಾಮಗಾರಿ ಅರ್ಧಕ್ಕೂ ಹೆಚ್ಚು ಕಾಮಗಾರಿ ಪೂರ್ಣಗೊಂಡಿದ್ದು, ಚಿಕ್ಕನಾಯಕನಹಳ್ಳಿ ಮತ್ತು ತಿಪಟೂರು ತಾಲೂಕಿನ ರೈತರ ತಮ್ಮ ಜಮೀನುಗಳನ್ನು ಎತ್ತಿನಹೊಳೆ ಕಾಮಗಾರಿಗೆ ಬಿಟ್ಟುಕೊಟ್ಟಿದ್ದು, ಅದಕ್ಕೆ ಪರಿಹಾರ ಮೊತ್ತ ಸರ್ಕಾರದಿಂದ ರೈತರ ದಾಖಲಾತಿಗಳು ಸರಿಯಿದ್ದವರಿಗೆ ಖಾತೆಗೆ ಹಣ ಜಮಾ ಮಾಡಲಾಗಿದೆ. ಕಾರಣಾಂತರಗಳಿಂದ ರೈತರ ಕೆಲ ಜಮೀನುಗಳ ದಾಖಲೆ ಸರಿಯಿಲ್ಲದೆ ಇರುವುದರಿಂದ ಮತ್ತು ರೈತರು ತಾಲೂಕಾ ಕಚೇರಿಗಳಿಗೆ ಕೆಲವು ದಾಖಲಾತಿಗಳನ್ನು ಪಡೆಯಲು ಆಗದೇ ಇರುವ ಕಾರಣ ತಿಪಟೂರು ತಾಲೂಕಿನ ಒಟ್ಟು ಖಾತೆದಾರರ ಸಂಖ್ಯೆ 1029. ಸರ್ಕಾರ ಒಟ್ಟು ಪಾವತಿ ಮಾಡಬೇಕಾಗಿರುವ ಮೊತ್ತ 254.5 ಕೋಟಿ. ಸರ್ಕಾರ ಪಾವತಿ ಮಾಡಿರುವ ರೈತರ ಪರಿಹಾರದ ಮೊತ್ತ 194.8 ಕೋಟಿ. ಇನ್ನೂ ಉಳಿದ ರೈತರ ಖಾತೆಗಳಿಗೆ ಜಮಾ ಮಾಡಬೇಕಾಗಿರುವ ಮೊತ್ತ 59.53 ಕೋಟಿಗಳಷ್ಟು ಇದೆ. ಆದುದರಿಂದ ಜಿಲ್ಲಾಧಿಕಾರಿ ಅವರ ವಿಶೇಷ ಆದೇಶದಂತೆ ವಿಶೇಷ ಭೂಸ್ವಾಧನಾಧಿಕಾರಿಗಳ ಕಾರ್ಯಾಲಯ ಎತ್ತಿನಹೊಳೆ ಯೋಜನೆ ತುಮಕೂರು ಇವರಿಗೆ ರೈತರ ದಾಖಲಾತಿಗಳನ್ನು ಮತ್ತು ತಾಲೂಕು ಕಚೇರಿಗಳಲ್ಲಿ ಎಸ್ಎಲ್ಒ ಕೇಂದ್ರಗಳನ್ನು ತೆರೆದು ರೈತರಿಗೆ ಬೇಕಾದ ದಾಖಲಾತಿಗಳನ್ನು ತಾಲೂಕು ಕಚೇರಿಗಳಲ್ಲಿ ಒದಗಿಸಿ ಬೇಗ ಅವರಿಗೆ ಪರಿಹಾರ ಮೊತ್ತವನ್ನು ನೀಡಬೇಕಾಗಿ ಆದೇಶಿಸಲಾಗಿ, ಅದರಂತೆ ತಿಪಟೂರಿನ ಉಪವಿಭಾಗ ಅಧಿಕಾರಿಗಳು ಹಾಗೂ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ತುಮಕೂರು ಇವರು ಉಪವಿಭಾಗಾಧಿಕಾರಿಗಳ ಕಚೇರಿ ತಿಪಟೂರು ನ್ಯಾಯಾಲಯ ಆವರಣದಲ್ಲಿ ತಿಪಟೂರಿನ ಉಪವಿಭಾಗ ಅಧಿಕಾರಿಗಳಾದ ಬಿಕೆ ಸಪ್ತಶ್ರೀ ಮತ್ತು ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಾದ ಎಸ್ಎಲ್ ಮಂಜುನಾಥ್ ಪತ್ರಿಕಾಗೋಷ್ಠಿ ನಡೆಸಿ, ನಾಳೆಯಿಂದ ಒಂದು ವಾರಗಳ ಕಾಲ ತಿಪಟೂರು ಉಪವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ರೈತರ ಮಾಹಿತಿ ಕೇಂದ್ರ ಮತ್ತು ರೈತರಿಗೆ ಬೇಕಾದ ತಾಲೂಕು ಕಚೇರಿಯ ದಾಖಲಾತಿಗಳನ್ನು ಒದಗಿಸಿ ಕೊಡುವ ತುರ್ತು ಕಾರ್ಯಕ್ರಮ ತೆರೆಯುತ್ತಿದ್ದೇವೆ. ದಯಮಾಡಿ ತಿಪಟೂರು ಮತ್ತು ಚಿಕ್ಕನಾಯಕನಹಳ್ಳಿ ತಾಲೂಕಿನ ಎಲ್ಲಾ ರೈತ ಬಾಂಧವರು ತಾಲೂಕಾ ಕಚೇರಿ ಬಳಿ ತೆರಳಿ ತಮ್ಮ ದಾಖಲಾತಿಗಳನ್ನು ಪಡೆದುಕೊಂಡು ಸೂಕ್ತ ದಾಖಲಾತಿಗಳನ್ನು ನೀಡಿ ತಮ್ಮ ಪರಿಹಾರ ಮೊತ್ತವನ್ನು ತಮ್ಮ ಖಾತೆಗೆ ಜಮಾ ಮಾಡಿಸಿ ಕೊಳ್ಳಬೇಕಾಗಿ ಪತ್ರಿಕಾಗೋಷ್ಠಿ ಮುಖಾಂತರ ಮಾಹಿತಿ ನೀಡಿದರು.
ಚಿಕ್ಕನಾಯಕನಹಳ್ಳಿ ಭಾಗದಲ್ಲಿ ಹೆಚ್ಚು ಹಾದು ಹೋಗಿರೋದ್ರಿಂದ ಈಗ ಆಲ್ರೆಡಿ ಅದರದ್ದು ಕಾರ್ಯ, ಎತ್ತಿನಹೊಳೆ ಕಾರ್ಯ ಕೂಡ, ಚಾನಲ್ ನಿರ್ಮಾಣ ಕಾರ್ಯ ಕೂಡ ಪ್ರಗತಿಯಲ್ಲಿದೆ. ಇದರ ಜೊತೆಗೆ ನಮಗೆ ಏನು ಕನ್ಸರ್ನ್ ಇದೆ ಅಂದರೆ, ಅಲ್ಲಿ ರೈತರಿಗೆ ಹಣ ಜಮೆ ಮಾಡೋದು, ಅವಾರ್ಡ್ ಹಣ ಪಾವತಿಸೋ ಬಗ್ಗೆ. ಇಲ್ಲಿವರೆಗೂ ನಮ್ಮಲ್ಲಿ ಒಟ್ಟು ತಿಪಟೂರು ತಾಲೂಕಲ್ಲಿ 27 ಗ್ರಾಮದಲ್ಲಿ
ಹಾಂ, ಹೇಳಿ ಮೇಡಮ್.
ತಿಪಟೂರು ತಾಲೂಕಲ್ಲಿ 27 ಗ್ರಾಮಗಳಲ್ಲಿ ಎತ್ತಿನಹೊಳೆ ಚಾನಲ್ ಹೋಗ್ತಾ ಇತ್ತು. ಅದರಲ್ಲಿ 1029 ಖಾತೆದಾರರು ಇದ್ದಾರೆ. ಆ ಪೈಕಿ 695 ಖಾತೆದಾರರಿಗೆ ಈಗ ಆಲ್ರೆಡಿ ನಾವು SLA ಅವ್ರ ಕಡೆಯಿಂದ ಹಣ ಪಾವತಿ ಆಗಿದೆ.
695ಕ್ಕೆ ಖಾತೆದಾರರಿಗೆ ಹಣ ಪಾವತಿ ಆಗಿದೆ.
ಟೋಟಲ್ 1000 ಎಷ್ಟಿದೆ ಮೇಡಮ್?
1029 ಇದೆ.
ಹಾಂ.
ಅದರಲ್ಲಿ 695 ಖಾತೆದಾರರಿಗೆ ಪಾವತಿಯಾಗಿದೆ, ಹಣ ಪಾವತಿ ಆಗಿದೆ. ಉಳಿಕೆ ಈಗ ನಮ್ಮಲ್ಲಿ 334 ತಿಪಟೂರು ತಾಲೂಕಲ್ಲಿ ಉಳ್ಕೊಂಡಿದ್ದಾರೆ. 334 ಪೈಕಿ ಅವರಿಗೆ 59,53,03,090 ರೂಪಾಯಿಗಳಷ್ಟು ನಾವು ಪಾವತಿ ಮಾಡಲಿಕ್ಕೆ ಬಾಕಿ ಇದೆ.
ಐತೆ, ಇಲ್ಲ ಐತಿ ಮೇಲೆ.
59,53,03,090 ಬಾಕಿ ಇದೆ, ಅಷ್ಟು ಮೊತ್ತ ಬಾಕಿ ಇದೆ ನಮ್ಮಲ್ಲಿ ಇನ್ನ. ಅದು ಒಂದು. ಮತ್ತು ಅದೇ ರೀತಿ ಚಿಕ್ಕನಾಯಕನಹಳ್ಳಿಗೆ ಬರೋದಾದರೆ 12 ಗ್ರಾಮಗಳಲ್ಲಿ ಎತ್ತಿನಹೋಳೆ ಪ್ರಾಜೆಕ್ಟ್ ಹೋಗುತ್ತೆ. ಅದರಲ್ಲಿ ನಾವು 402 ಖಾತೆದಾರರಿದ್ದಾರೆ ಒಟ್ಟಾರೆ. ಇಲ್ಲಿವರೆಗೂ 300 ಜನಕ್ಕೆ ಹಣ ಪಾವತಿಯಾಗಿದ್ದು 102 ಜನ ಇನ್ನೂ ಬಾಕಿ ಇದೆ ಹಣ ಪಾವತಿ ಮಾಡಲಿಕ್ಕೆ.
ಅಲ್ಲೇ ಐತೆ 300.
ಆ ಪೈಕಿ
ಗೊತ್ತು.
17,16,23,828 ರೂಪಾಯಿಯಷ್ಟು ನಾವು ಪಾವತಿ ಮಾಡಲಿಕ್ಕೆ ಬ್ಯಾಲೆನ್ಸ್ ಇದೆ. ಸೊ ಇದು ಏನು ಕನ್ಸರ್ನ್ ಅಂದರೆ, ನಮಗೆ ಎಷ್ಟು ಮ್ಯಾಕ್ಸಿಮಮ್ ಪ್ರಕರಣಗಳಲ್ಲಿ ನಮ್ಮಲ್ಲಿ ದಾಖಲೆ, ರೈತರು ದಾಖಲೆಗಳು ಸಮಯಕ್ಕೆ ಕೊಡದಲ್ಲೇ ನಮಗೆ ಹಣ ಪಾವತಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ರೈತರನ್ನ ಕೇಳಿದ್ರೆ ಇಲ್ಲ ಕಂದಾಯ ಇಲಾಖೆಯಲ್ಲಿ ದಾಖಲೆ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ, ಇಲ್ಲ SLAO ಅಲ್ಲಿ ಏನೋ ಇಶ್ಯೂ ಇದೆ, ಸರ್ವೆ ಇಶ್ಯೂ ಮತ್ತೊಂದು ಅಂತ ಆಗ್ತಿದೆ. ಈಗ ನಮಗೆ ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ನಾವು ತಿಪಟೂರು ತಾಲೂಕಲ್ಲಿ ಚಿಕ್ಕನಾಯಕನಹಳ್ಳಿ ಮತ್ತು ತಿಪಟೂರು ತಾಲೂಕು ಸಂಬಂಧಿಸಿದಂತೆ RIVAಗಳಿಗೆ ನಿರ್ದೇಶನ ಕೊಡ್ತಾ ಇದ್ದೇವೆ. ತಹಶೀಲ್ದಾರ್ಗೆ ಕೂಡ ನಾವೇ ಪಟ್ಟಿ ಮಾಡ್ಕೊಳ್ತಾ ಇದ್ದೇವೆ, ಯಾವ ಯಾವ ಖಾತೆದಾರರಿಗೆ ಏನೇನು ದಾಖಲೆಗಳು ಬೇಕಿದೆ, ಕಂದಾಯ ದಾಖಲೆಗಳು, ಅದನ್ನು ಅವ್ರಿಗೆ ನಾವು ಕೊಡಿಸೋ ಅಂಥ ಒಂದು ಅಭಿಯಾನ ಕೂಡ ಮಾಡ್ತಾ ಇದ್ದೇವೆ. ಇಲ್ಲಿ ನಾನು ರೈತರಿಗೆ ಏನು ಮನವಿ ಮಾಡೋದಂದರೆ, ಇಲ್ಲೇ ನಾವು ತಿಪಟೂರು ತಾಲೂಕಲ್ಲಿ ಫಸ್ಟ್ ಫ್ಲೋರಲ್ಲಿ ಮೀಟಿಂಗ್ ಹಾಲಲ್ಲಿ SLAO ಸಿಬ್ಬಂದಿಗಳು ಪೂರ ಬಂದು ನಮ್ಮಲ್ಲಿ ಕೂರ್ತಾರೆ. ನೆಕ್ಸ್ಟ್ 1 ವೀಕ್ ಅಂತೂ ಇಲ್ಲೇ ಇರ್ತಾರೆ, ಅವರು ಇಲ್ಲೇ ಇರ್ತಾರೆ. ತಾವು ದಯಮಾಡಿ ದಾಖಲೆಗಳನ್ನ ತಮ್ಮ ಹತ್ರ ಇರೋದು ತಗೊಂಡು ಬನ್ನಿ. ಇಲ್ಲಿ ಯಾವುದಾದ್ರೂ ರೆವೆನ್ಯೂ ದಾಖಲೆಗಳು ಬೇಕಾದಲ್ಲಿ ಇಲ್ಲೇ ಅರ್ಜಿ ಸ್ವೀಕಾರ ಮಾಡಿ ಇಮಿಡಿಯೇಟ್ ನಾವು ಕೊಡಿಸೋ ಅಂಥದ್ದು ಆಗ್ತದೆ.
ಅಂದರೆ ಇಲ್ಲೇ ಕೌಂಟ್.
ಇಲ್ಲಿ ಕೌಂಟ್ರ್ ಓಪನ್ ಮಾಡ್ತೇವೆ. ಎಕ್ಸೆಪ್ಟ್ ಯಾವುದಕ್ಕೆ ಏನು ನ್ಯಾಯಾಲಯಗಳಲ್ಲಿ ಯಾವುದು ಪ್ರಕರಣ ಬಾಕಿ ಇಲ್ಲದೆ ಎಲ್ಲ ಕ್ಲಿಯರ್ ಇದೆ, ಬಟ್ ದಾಖಲೆಗಳು ಒದಗಿಸ್ದಲ್ಲೇ ಅವರು ಪಾವತಿ ಆಗ್ತಾ ಇಲ್ಲ. ಅಂಥದನ್ನ ಈಗ 1 ವೀಕಲ್ಲಿ ನಾವು ಪ್ರಯಾರಿಟಿಯಲ್ಲಿ ತಗೊಂಡಿದ್ದೇವೆ. ಅಂಥವ್ರಿಗೆ ಯಾವುದಾದ್ರೂ ರೆವೆನ್ಯೂ ಇಲಾಖೆಯಿಂದ ದಾಖಲೆಗಳು ವಿಳಂಬ ಆಗ್ತಿದೆ ಅಂದರೆ ಅವ್ರ ಅರ್ಜಿ ಕೊಟ್ಟರೆ ಕೂಡಲೇ ನಾವು ಆ ದಾಖಲೆಗಳನ್ನ ಎರಡು ತಾಲೂಕಲ್ಲಿ ಒದಗಿಸಿ ಕೊಡುವಂಥ ಕೆಲಸ ಆಗ್ತದೆ. ಆಗ ರೈತರಿಗೂ ಕೂಡ ಪದೇ ಪದೇ ಕಚೇರಿಗೆ ಅಲಿಯುವಂಥದ್ದು ತಪ್ಪುತ್ತೆ. ಈಗ ತಮಗೆ.